Hello guys, welcome to my YouTube channel. ಇವತ್ತು ನಾನು ನಮ್ಮಮ್ಮ ಇಬ್ಬರೂ ಹೊಳೆ ನರಸೀಪುರಕ್ಕೆ ಹೋಗ್ತಾ ಇದ್ದೀವಿ. ಹೊಳೆ ನರಸೀಪುರ ಅಂತಂದರೆ ಅದೊಂದು ಊರು. ಅಲ್ಲಿ ಅಲ್ಲಿ ನಮ್ಮ ಅಕ್ಕ ಅವ್ರ ಮನೆ ಇದೆ. ಅವ್ರ ಮನೆ ಶಿಫ್ಟ್ ಮಾಡಿ ತುಂಬ ದಿನ ಆಯಿತು. ಸೊ ಅದಕ್ಕೋಸ್ಕರ ಬನ್ನಿ ಅಂತ ಅವತ್ತಿಂದನೂ ಕರೀತಾ ಇದ್ರು. ಸೊ ಹೋಗೋದಕ್ಕಾಗಿರ್ಲಿಲ್ಲ, ಇವತ್ತು ಟೈಮ್ ಸಿಕ್ಕಿದೆ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇವಾಗ ನಮ್ಮ ಅಣ್ಣನ ಹತ್ರ ಸಬರ್ ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಮಾಡಿಸ್ಕೊಂಡು ಹೋಗಬೇಕು. ಮಳೆನೇ ಸ್ಟಾರ್ಟ್ ಆಗೋಯ್ತು, ಫುಲ್ ಮಳೆ ಬರ್ತೈತೆ. ನನ್ನ ಬ್ಯಾಗ್ ನೋಡಿ, ನನಗಿಂತ ದಪ್ಪ ಐತೆ ನನ್ನ ಬ್ಯಾಗು. ನೋಡಿ ಇವಾಗ ಬಂದು ಲ್ಯಾಂಡ್ ಆಗಿದ್ದೀವಿ ನಾವು. ಇವಾಗ ಬಂದಿರೋದು ಚೆನ್ನಾಪುರಕ್ಕೆ. ನೋಡಿ ದೊಡ್ಡ ದೊಡ್ಡ ಫ್ಯಾನ್ಗಳಿವೆ ಇಲ್ಲಿ.
ನೋಡು, ನಾನು ಯಾಕೆ ತರಬೇಕು? ನಾನು ಯಾವಾಗಲೂ ಹಿಂಗೆ.
ನೋಡಿ ಗೈಸ್, ನಮ್ಮ ದೊಡ್ಡಮ್ಮ ಮಗಳು ಮನೆಗೆ ಖಾಲಿ ಕೈಯಲ್ಲಿ ಬರಲ್ಲ, ಎಷ್ಟು ತುಂಬ್ಕೊಂಡು ಬರ್ತಾವ್ರೆ ನೋಡಿ. ಅಲ್ಲಿ ನೋಡಿ ನಮ್ಮಮ್ಮ ಮುಂದೆ ಕೈ ಬೀಸ್ಕೊಂಡು ಹೋಯ್ತೈತೆ, ಅದೊಂದು ಬ್ಯಾಗ್ ನೇತಾಕೊಂಡು.
ಅವಳ ಜೀವನದಲ್ಲಿ ಹಿಂಗೆ ಓದ್ಕೊ ಬರಲ್ಲ ನಿಂಗೆ ಅವಳು.
ಅದು ನಿಜನೇ. ಇರಿ ನಾವು ಅಮ್ಮಂಗೆ ಕೇಳ್ತೀನಿ. ಮಾವ್ ಮಾವ್, ಅಲ್ಲಿ ಕಿವಿಗೆ ಹೆಂಗ್ ಸಿಗಿಸ್ಕೊಂಡು ಹೋಯ್ತೈತೆ. ನಮ್ಮಮ್ಮ ಹದಿನೆಂಟು ವರ್ಷದ ಹುಡುಗಿ. ನಿನಗೆ ಒಂದು ಕ್ವಶನ್ನು, ನಾನು ಮದುವೆ ಆದ್ಮೇಲೆ ನೀನು ಅದೇ ಥರ ಹೊತ್ಕೊಂಡು ಬರ್ತೀಯಾ?
ಹಾಂ, ಕಾಣೆ ಅಂತ ಓದ್ಕೊ ಬರ್ತೀನಿ.
ಹ್ಞೂ ಕಾಣೆ ಅಂತ ನೋಡಿ ಗೈಸ್ ಹೇಳ್ಬಿಟ್ರು. ನೋಡಿ ಗೈಸ್, ನಮ್ಮ ಅಕ್ಕ ಮನೆ ಮುಂದೆ ರಾಗಿ ಅಲ್ವಾ ಪಟ್ನೆ, ಸಾಸಿವೆ
ಸಾಸಿವೆ.
ಸಾಸಿವೆ.
ಸಾಸಿವೆನ ಬೆಳೆದಿದ್ದಾರೆ. ಎಲ್ಲಿ ಸಾಸಿವೆನೇ ಕಾಣಿಸ್ತಿಲ್ಲ?
ಇದು ಇದು
ಇದ ಸಾಸಿವೆ. ಓಕೆ ಓಕೆ, ಸಂಗೀತಂಗೆ ಸಾಸಿವೆ ಅಂದ್ರೇನೆ ಇಷ್ಟ ಇಲ್ಲ, ಅದಕ್ಕೆ ಅವಳು ಅಪ್ಪ ಅಂದಿದ್ದು.
ಅದಕ್ಕೆ ಹಾಕಿದ್ರು.
ಆಮೇಲೆ ಇನ್ನೇನು ಪಾರ್ಟ್ನರ್ ಇದು?
ಟೊಮೆಟೊ.
ಟೊಮೆಟೊ.
ಇಲ್ಲಿ ಇಲ್ಲಿ.
ಇಲ್ಲಿ ನೋಡಿ ಬಿಟ್ಟಿದೆ ಟೊಮೆಟೊ,
ಇದು ಜಾಂಡಿ ಸೊಪ್ಪು ಇದು.
ಹ್ಞೂ, ಇದು ಜಾಂಡಿ ಸೊಪ್ಪು.
ಇಲ್ಲಿ ನೋಡಿ ಬಿಟ್ಟಿದೆ ಟೊಮೆಟೊ.
ಜಾಂಡಿ ಸೊಪ್ಪು ಇದು ಟೊಮೊಟೊ.
ಇರ್ಲಿ ಅಂತಾನೆ ಬಿಟ್ಕೊಂಡಿರೋದು ಅದನ್ನ, ಕಿತ್ತಾಕಿಲ್ಲ ಬೇಕಂತ.
ಹ್ಮ್ ಇದು ಜಾಂಡೀಸ್ ಸೊಪ್ಪು ಗೈಸ್. ಜಾಂಡೀಸ್ ಬಂದಾಗ ಇದು ತಗೊಂಡ್ರೆ
ಅರಳು ಬರ್ತದೆ.
ಅರಳುತ್ತೆ.
ತುಂಬ ಬೇಗ ಹುಷಾರಾಗ್ತಾರೆ.
ಸಂಜೆ ಹೊತ್ತಿಗೆ ಬಾಡ್ ಮುದ್ರದಂಗ ಆಗ್ತದೆ.
ನಿಮಗೆ ಡಾಕ್ಟ್ರು ಕೊಡೋ ಮೆಡಿಸನ್ ಜೊತೆಗೆ ಇದನ್ನು ಕುಡೀರಿ.
ಎಲ್ಲ ತೆಗ್ದಾಕ್ತಾಯ್ತು.
ಇದೇನಿದು?
ತಣ್ಣಿಕಾಳು.
ತಣ್ಣಿ ಕಾಳು ಒಂಥರ ವಿಲೇದಲ್ಲೇ ಥರ ಐತೆ ಅಲ್ವಾ?
ಹ್ಮ್, ಅದ್ರದ್ದು ಗಿಡ.
ನೋಡಿ ಇಷ್ಟೊಂದು ಹಾಕೊಂಡವ್ರೆ ಮನೆ ಮುಂದೆ.
ನೋಡಲ್ಲಿ ಟೊಮೆಟೊ ಎಲ್ಲಿ ನೆಟ್ಟಿದ್ದೆ.
ಬರ್ಲು ನೋಡು ಬರ್ಲು ನೋಡು ಅಂತ ತೋರಿಸ್ತಾರೆ ಗಾಯ್ಸ್. ಗರೀಲಿ ಮಾಡಿರೋದು. ಇನ್ನು ತೊಟ್ಟಿ ಚಿಕ್ಕದಾಗಿ ಮಾಡ್ಕೊಂಡಿದ್ದೀರಾ.
ಇದು ಆಚೆಗಡೆ.
ಹ್ಮ್ ಆಚೆ ಕಡೆ ನೋಡಿ ಗೈಸ್, ಇದು ಅವರು ಸಾಕಿರೋ ಕರು, ಪುಟ್ಟಿ ಅಂತ ಹೆಸರು. ಇವನೇ ಕಟ್ಟಿದ್ದು ಹೆಸರುನ,
ಹ್ಞೂ,
ಪುಟ್ಟಿ ಪುಟ್ಟಿ ಅಂತಾನೆ. ಇವನಿಗೂ ಅವನೇ ಹೆಸರು ಕಟ್ಟಿರೋದು, ಚುಬ್ಬ ಅಂತ.
ಅದೆಲ್ಲ ತೆಗಿ.
ವಾಕಿಂಗ್ ಮಾಡೋಕ್ಕೆ ಕರೆಕ್ಟಾಗಿ ಅವನೇ ವಾಕಿಂಗ್ ಮಾಡ್ಸೋಕ್ಕೆ. ಪುಟ್ಟಿ, ಓ ಪುಟ್ಟಿ ಅಂದಿದ ತಕ್ಷಣ ತಲೆ ಎತ್ಬಿಟ್ಟು ಬಾಲ ಅಲಾಡಿಸ್ತದೆ. ನೋಡಿ ನಮ್ಮ ಅಕ್ಕವ್ರ ಮನೆ ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಫ್ಯಾನ್ ಕಾಣಿಸುತ್ತೆ ಅಲ್ಲಿ, ದೊಡ್ಡ ಫ್ಯಾನ್.
ಈಸಿಯಾಗಿ ಗಾಳಿ ಬೀಸ್ತದೆ ಅಲ್ವಾ ಪಾರ್ಟ್ನರ್ ನಿಮಗೆ?
ಅವಾಗ ಅಯ್ಯೋ ನಿನ್ಗೆ ಇದು ಹೋಗೋ ದಾರಿ ಪೂರ್ತಿ ಎಷ್ಟು ದೊಡ್ಡ ದೊಡ್ಡ ಫ್ಯಾನ್ ಐತೆ ಗೊತ್ತಾ, ಎಷ್ಟು ಚೆನ್ನಾಗೈತೆ ಗೊತ್ತಾ ಅಂತ.
ಹಾ, ಅದು ಚಂದ್ರಪಟ್ಟಣ
ಹಂಗೆಲ್ಲ ಯಾಮಾರ್ಸ್ಬಿಟ್ರಾ?
ಚಂದ್ರಪಟ್ಟಣ ರೋಡಲ್ಲೆಲ್ಲ ಫುಲ್ ಫ್ಯಾನೆ ಇರೋದೆಲ್ಲ.
ಚಂದ್ರಪಟ್ನ
ಹಾ, ಚಂದ್ರಪಟ್ಟಣದಿಂದ ಬರ್ತೀವಲ್ಲ ಆ ರೋಡಲ್ಲಿ.
ಯಾಮಾರ್ಸ್ಬಿಟ್ರ ಪಾರ್ಟ್ನರ್?
ಇರ್ಲಿ ಕೈಯಿಂದ ಗಿಡ ತೆಗಿ ಚೆನ್ನಾಗಿತ್ತು.
ನನ್ನ ಹಳ್ಳಿಗೆ ಮದ್ವೆ ಮಾಡಿರೋದು.
ಓ ಅವರಮ್ಮ ಹಳ್
ನನ್ನ ಮಗಳ ನನ್ನ ಮಗಳು ಹಳ್ಳಿಗೆ ಮಾಡಿರೋದು ಒಂದೇನೆ ಅಂತ, ಚಿನ್ನ ತಳಿ ಮನೆ ಸಿಕ್ಕಿರೋದು ಒಂದೇನೆ.
ಚಿನ್ನ ಶೋಕಿ ಬೇಕಾ ಡುಮ್ಮಿ ನಿಂಗೆ?
ಹಳೆ ಕಾಲದಲ್ಲಿ ಹೀರೋಯಿನ್ಗಳನ್ನ ವಿಡಿಯೋ ಮಾಡ್ತಾರಲ್ಲ, ಆ ಥರ ವಿಡಿಯೋ ಮಾಡು ನನ್ನ ಅಂತ ಅಂದ್ಬಿಟ್ಟು ಮಾಡ್ಸಿಸ್ಕೊತಾ ಇರೋದು, ಅದು ಪೋಸ್ ಕೊಡ್ತಿರೋದವರು.
ನೋಡಿದ್ರೆ ಏನಿಲ್ಲ. ಕುಳ್ಳಿಗೆ ಒಂದು ಇಳ್ಳಿಕಾಯಿ ಎಟುಕ್ಸ್ತಾ ಇಲ್ಲ. ಪೋಸ್ ನೋಡು, ಪೋಸ್. ಫೈನಲಿ
ಇದೆಲ್ಲ ಮರ ಎಲ್ಲ ಎತ್ತಿಟ್ರು ಗೈಸ್ ನಮ್ ದೊಡ್ಡಮ್ಮ, ಅವ್ರ ಮಗಳಿಗೆ ಒಲೆಗೆ ಆಗ್ಲಿ ಅಂತ. ನೋಡಿ ಫೈನಲಿ ಇರ್ಲಿಕಾಯಿ ಕಿತ್ಬಿಟ್ರು.
ಔಷಧಿ ಹೇಳಮ್ಮ, ಇದು ಯಾವ್ದೋ ವೀಡಲ್ಲೇ ಮಾಡಿದ್ರಲ್ಲ ಹಿಂಗೊಂದು ಔಷಧಿ ಇದು ಇಳ್ಳಿಕಾಯಿ
ಇದು
ಕಾಯಿ
ಪಚ್ಚಕಾಯಿ ಅಂತ.
ಪಚ್ಚಕಾಯಿ
ಇದಿಲ್ಲ. ಮೊದ್ಲು ಮೊದ್ಲು ಆ ಕಡೆ ಸೈಡ್ ಬಾತ್ರೂಮ್ ಇತ್ತು ಗೈಸ್.
ಎಲ್ಲಿ ನೋಡ್ಬೇಕು ಕಾಣಲ್ವ?
ಹೋಗ್ ಬಾ ತೋರಿಸ್ತೀನಿ ಅಂತವ್ರೆ. ಹ್ಞೂ, ಅಲ್ಲಿ ಸ್ಟಾರ್ಟಿಂಗ್ ಬಂದಾಗ ಆ್ಯಕ್ಚುಲಿ ಈ ಥರ ಇರ್ಲಿಲ್ಲ, ಇವ್ರು ಇವಾಗ ಹಿಂಗೆ ಮಾಡ್ಕೊಂಡಿರೋದು. ಸ್ಟಾರ್ಟ್ ಸ್ಟಾರ್ಟಿಂಗ್ ನಾವು ಬಂದಾಗ ಇದಿಷ್ಟು ಒಂದು ಮನೆ ಆಗಿತ್ತು ಆ್ಯಂಡ್ ಅಲ್ಲಿ ಬಾತ್ರೂಮ್ ಇತ್ತು. ಇದಿರ್ಲಿಲ್ಲ ಅಲ್ವಾ?
ಇತ್ತು ದನದ ಮನೆ.
ಹ್ಞೂ, ಇದಿತ್ತು. ಹ್ಞೂ, ತ್ರೀ ಇಯರ್ಸ್ ಬ್ಯಾಕ್ ನಾವು ಬಂದ್ಮೇಲೆನೆ, ನನ್ನ ಮನೆ ನೋಡಿದ ಮೇಲೇನೆ ಅಲ್ವಾ ಪಟ್ನ ನಿನ್ನ ಮದುವೆ ಆಗಿದ್ದು?
ಬಾರಿ ಗಣಕಾರಿ ಕೆಲಸ ಮಾಡ್ಬಿಟ್ಟು.
ನೋಡಿ ಗೈಸ್, ನಮ್ಮ ಬಾವ ಬಂದ್ರು ಇವಾಗ.
ವಿಡಿಯೋ ಮಾಡ್ತಿದ್ಯಾ?
ನೋಡಿ ಮೇಷ್ಟ್ರು ಮೇಷ್ಟ್ರು ಹಳ್ಳಿ ಮೇಷ್ಟ್ರು. ಅವಳು ಮಕ ಮುಚ್ಕೊಂತಾಳೆ.
ಪಾಠ ಮಾಡ್ಬೇಕು. ಅಯ್ಯೋ, ಕ್ಯಾಮ್ರಾದಲ್ಲಿ ನೋಡ್ಬಿಟ್ರೆ ನಮ್ ಬೃಂದ.
ಫ್ರೆಂಡ್ಸು ಗೈಸ್, ಇವರಿಬ್ರು ಫ್ರೆಂಡ್ಸು.
ಹೊಡಿಲಿ ಈಗ, ಹೊಡಿಲಾ?
ಅಲ್ಲಲ್ಲ ಫ್ರೆಂಡ್ಸು ಫ್ರೆಂಚು ಫ್ರೆಂಚು ಫ್ರೆಂಚು. ನೋಡಿ ಬೆಂಡೆಕಾಯಿ ಬೆಂಡೆಕಾಯಿ ತಿಂತೈತೆ, ಹಸಿ ಬೆಂಡೆಕಾಯಿ. ಅವನು ಅದನ್ನೇ ಹೇಳ್ತಾನೆ, ಗೊಣ್ಣೆ ಸುರಿಸ್ತಾನೆ ಮೂಗಲಿ. ನಮ್ಮ ಅಕ್ಕ ಒಂದು ಕಂಪ್ಲೇಂಟ್ ಮಾಡ್ತವ್ರೆ, ನಮ್ಮ ಬಾವ ಐವತ್ತು ರೂಪಾಯಿ ಕೊಟ್ಬಿಟ್ಟು ಪರ್ಕೆ ಕೊಡ್ಸಿಲ್ವಂತೆ, ಗರೀಲ್ ಮಾಡ್ಬಿಟ್ಟವ್ರೆ ಪರ್ಕೆನ ಅಂತ. ಕಸದಲ್ಲಿ ರಸ ಪಾಟ್ನ. ಅಲ್ಲಿ ನೋಡಿ ಗೈಸ್, ಚೆನ್ನಾಗಿ ಕಾಣಿಸ್ತೈತೆ ಚಂದ್ರ. ಎಷ್ಟೋ ತನಕ ಎಲ್ಲರೂ ಇಲ್ಲಿ ಕೂತಿದ್ರು, ನಾನು ಒಬ್ಳೇ ಕೂತಿದ್ದೀನಿ. ಚ ನೋಡಿ ಬಾಕ್ಲೆ ಹಾಕ್ಬಿಟ್ಟ, ಮಕಾನೇ ಕಾಣಿಸ್ತಾ ಇಲ್ಲ ಫುಲ್ಲು. ಒಂಥರ ಇವಾಗ ಕತ್ಲೆ ಆಗ್ತಾ ಇದೆ, ಅದಕ್ಕೆ ಮಕ ಕಾಣಿಸ್ತಾ ಇಲ್ಲ. ನಾಳೆ ನಮ್ಮ ಅಕ್ಕ ಅವ್ರ ಮನೆ ಹೋಮ್ ಟೂರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡೋದ ಹೇಗೆ ಬರುತ್ತೆ ವೀಡಿಯೋಸ್, ಏನು ಮಾಡ್ಬೋದು ಅಂತ ನಾಳೆ ಗೊತ್ತಾಗುತ್ತೆ, ಐಡಿಯಾ ಬರುತ್ತೆ. ಬಟ್ ಒಂಥರ ಪೀಸ್ಫುಲ್ ಆಗಿದೆ ಗೈಸ್ ಈ ಊರು. ಆ್ಯಕ್ಚುಲಿ ಅಕ್ಕಪಕ್ಕ ಎಲ್ಲ ಏನು ಮನೆ ಇಲ್ಲ, ಒಬ್ಬಳೇ ಆರಾಮಾಗಿ ಈಚೆ ಕೂತಿದ್ರೆ ಎಷ್ಟು ಪೀಸ್ಫುಲ್ ಅಂತ ಇದೆ ಗೊತ್ತಾ. ನನಗೆ ಈ ಥರ ಇರಬೇಕು, ಅಕ್ಕಪಕ್ಕ ಮನೆ ಇಲ್ಲದೆ ಇರೋ ಥರ, ಜಾಸ್ತಿ ಜನ ಇರಬಾರ್ದು, ಈ ಥರ ಇದ್ರೆ ಚೆನ್ನಾಗಿರುತ್ತೆ. ನೋಡಿ ನಮ್ಮ ಚುಬ್ಬನ ಫುಡ್ಡು ಬಂದು ರಾಗಿ ಮುದ್ದೆ ಹಾಲು. ಈ ವಯಸ್ಸಿಗೆ ರಾಗಿ ಮುದ್ದೆ ಎಲ್ಲ ತಿಂತಾನೆ ಅವನು. ನೋಡಿ ಮುದ್ದೆ ತಿಂದು ಹೈಬ್ರಿಡ್ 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 ನಾಯಿ ಆಯ್ತವನೆ.
ಏನಾ
ಅದಕ್ಕೆ ಹೇಳ್ತಾ ಇದ್ದೀನಿ ನಾನಾದ್ರೂ ಚುಪ್ಪಾಗಿ ಹುಟ್ಬೇಕಿತ್ತು ಅಂತ.
ರಮಣ ತಿಂದ್ಯಾ? ತಿಂದ್ಯಾ? ತಡೆ.
ಕಣ್ಣು ನೋಡಿ ಫ್ಲಾಶ್ ಲೈಟ್ ಹೆಂಗ್ ಕಾಣಿಸ್ತೈತೆ ಅವಳೆ ನೀಲಿ ನೀಲಿಗೆ.
ಓ ದಾಳಿಂಬೆ ತಿಂತೈತೆ ಕೋತಿ.
ಕೋತಿ ಬತ್ತೈತೆ, ಕೋತಿ ಬಂದೈತೆ.
ಏ ಎರಡು ಕೋತಿ ಬಂದೈತ್ ಮಗ್ನೆ ಅಲ್ಲಿ ಎರಡು.
ಪುಟ್ಟಿ ಆಯ್ ಹೇಳು ಪುಟ್ಟಿ, ಪುಟ್ಟಿ ಪುಟ್ಟಿ ಅಂದ್ರೆ ತಿರುಗ್ತಾನೆ ಇಲ್ಲ ನೋಡಿ ಗೈಸ್, ಬರೀ ಬಾಲ ಅಲ್ಲಾಡ್ಸ್ತೈತೆ.
ಏ
ಕೋತಿ ತೆಗಿ, ಕೋತಿ.
ಕೋತಿ ಬಂತು, ಕೋತಿ ಬಂತು.
ಅಯ್ಯೋ ಹೆಂಗೊಂದೈತೆ ನೋಡಿ.
ಹೆಲೋ ಕೋತಿ, ಸೇ ಹಾಯ್. I dude Anu, hi guys Anu, hi guys. ನೋಡಿ ಹೆಂಗ್ ತಿರುಗ್ತು, ಹಾಯ್ ಹೇಳ್ತೈತೆ.
ದಾಳಿಂಬೆ ಹಣ್ಣು ತಿನ್ಕೊಂಡ್ಬಿಡ್ತು.
ಹಿಂಗನ್ನು ಹಿಂಗನ್ನು.
ಸುಬ್ಬಿ ಸುಬ್ಬಿ ನಿಂಗೆ ಏನೇನ್ ಪ್ರಾಣಿ ಬೇಕು?
ಇಲ್ಲೊಂದ್ ಬೆಕ್ಕು ಐತೈತೆ. ಎಲ್ಲ ಪ್ರಾಣಿನೂ ಐತೆ ಇಲ್ಲಿ ತಾನೆ.
ನವಿಲ್ ಬೇಕು ಅಂದ್ರೆ ಹೊಲಕ್ ನಡಿ.
ಇಲ್ಲಿ ನೋಡಿ, ಇಲ್ಲಿ ನಮ್ಮ ಪುಟ್ಟಿ ಇದೆ. ಪುಟ್ಟಿ ಪುಟ್ಟಿ ಆಯ್ ಹೇಳು.
ಅಲ್ಲಿ
ಪುಟ್ಟಿ ಮಕನೇ ತೋರಿಸ್ತಿಲ್ಲ ಗೈಸ್. ನೋಡಿ ನಮ್ಮ ಬಾವ ಶುಂಠಿ ತಗೋ ಬಂದಿದ್ದಾರೆ. ಅಂದ್ರೆ ಕಿತ್ಕೊಂಡ್ ಬಂದಿರೋದು. ಹೀಗಿರುತ್ತೆ ಶುಂಠಿ, ಮಣ್ಣೊಳಗಡೆ ಹೀಗೆ ಬಿಟ್ಟಿರುತ್ತೆ. ಓ ಕಲ್ಲೆತ್ಕೊಂಡವನೆ ಕಲ್ಲೆತ್ಕೊಂಡವನೆ.
ತಗಸನ ಚೆನ್ನಾಗ್ ಕೂತೈತ ಎರಡುವೆ. ಓ
ಅಯ್ಯೋ ಒಂದೇ ತರ ಕೂತೈತೆ, ಒಂದೇ ತರ ಕೂತೈತೆ ಅಲ್ಲ.
ನೀರು
ಮನೇಲಿ ಡೇ ಟು ಬೆಳ್ ಬೆಳಗ್ಗೆನೆ ಕೋತಿ ಎಲ್ಲ ನೋಡ್ಕೊಂಡು ಫುಲ್ಲು ಮಜಾ ಮಾಡ್ತಾ ಇದೀವಿ. ಇವ್ ನೋಡಿ,
ನೀರ್ ಬಿಟ್ಟವ್ರು ಸ್ವಲ್ಪ ನೀರ್ ಕುಡಿಯೋರ್ ನೀರ್.
ಹಾಯ್ ಹನ್ನು, ಹಾಯ್. ಅವನ ಹೆಸರು ಅವನೇ ಹೇಳ್ತಾನೆ. ಅವನ ಹೆಸ್ ಅವನ ಹೆಸರು ನಂಗೂ ಸರಿಯಾಗಿ ಗೊತ್ತಿಲ್ಲ, ಜಶ್ವಿತಾ ಜಶ್ವಿಕಾ ಅಂತ.
ಅಸ್ಮಿ ಯಾವ್ದೋ ಒಂದ್
ಗೊತ್ತಿರ ಎಷ್ಟು ಎಕ್ಸೈಟ್ಮೆಂಟ್ ಅಲ್ಲಿ ನೋಡ್ತಾವ್ರೆ. ಇವನಂತೂ ಫುಲ್ಲು ಅಲ್ಲಿ ಓ ಎಲ್ಲರೂ ನಿಂತ್ಕೊಂಡು ನೋಡ್ತಾವ್ರೆ ಕೋತಿನ. ಇವಾಗ ನಮ್ಮ ಅಕ್ಕ ಅವರ ಅಟ್ಟದ ಮೇಲೆ ಹೋಗ್ತಾ ಇದ್ದೀನಿ ನಾನು. ವಾ ಬಿದೋಗೋ ಥರ ಆಯ್ತೈತೆ, ಬಿದೋಗೋ ಥರನೇ ಆಯ್ತೈತೆ ಸೀರಿಯಸ್ಲಿ.
ಮೆತ್ ನೋಡ್ಕೊಂಡ್ ಕಾಲ್ ಮಾಡು. ಅಲ್ಲಿ ಮಧ್ಯೆ ಮಾಡ್ಬೇಡಲ್ಲ
ಪ್ಯಾಂಟ್ ಬೇರೆ ದೊಗಳ ದೊಗಳ.
ನಿಧಾನಕತ್ತು.
ಇಲ್ಲವಾ?
ಏ ನೀನ್ ಹೋಗ್ತಿದ್ಯಾ ಸಾಹೇಬ?
ಓ ಅಟ್ಟದ ಮೇಲ್ಗಡೆ ಹಿಂಗಿದೆ ನೋಡಿ.
ತಾನು ನಿದ್ದೆ ಮಾಡ್ದೆ, ನಿದ್ದೆ ಮಾಡೋರ್ಗು
ಇಲ್ಲಿ ಹಂಚ್ ಮನೆ ಇಷ್ಟು.
ಅಪ್ಪ
ನಮ್ಮಮ್ಮ ಇವತ್ತು ಒಂದು ಗನಂದಾರಿ ಕೆಲಸ ಮಾಡ್ತಾ ಇದ್ದಾರೆ. ಆ ಗನಂದಾರಿ ಕೆಲಸ ಏನಪ್ಪಾ ಅಂದ್ರೆ,
ಕಂಡರ್ ಪಾಲಾಯ್ತು.
ನೋಡಿ ಹೆಂಗ್ ಕೂತವ್ರೆ, ಹಂಗ್ ಕೂತ್ಕೊಂಡು ನಿಂಬೆಹಣ್ಣು ಆದಿರೋದು.
ಗಿಡದ ನಿಂಬೆಹಣ್ಣು ಹತ್ಕೊಂಡು ಕಣ್ಣಲ್ಲಿ ಪಾಲಾಯ್ತು.
ನಮ್ಮ ಅಕ್ಕನ ಊರು ನಮ್ಮ ಅಕ್ಕನ ಊರು, ನಮ್ಮ ಭಾವನ ಊರು.
ಅಲ್ಲಿ ಕೆಳಗಡೆ ಬಿದ್ದಿ ನಿಂಬೆಹಣ್ಣೆಲ್ಲ ಆದಿ. ಹಾ, ನಮ್ಮ ಅಕ್ಕನ ಊರು, ನಮ್ಮ ಭಾವನ ಊರು.
ಏ ನಾನು ಹಳ್ಳಿ ಮೈಯ
ಏನಕ್ಕೆ ಎತ್ಕೊಂಡ್ ಬಂದಿರೋದನ?
ನಿಂಬೆಹಣ್ಣು ಉದುರ್ಸೋಕೆ.
ಓ ನಿಂಬೆಹಣ್ಣು ಕೇಳಕ್ ನೋಡಿ
ಅಲ್ಲ ಅಲ್ಲ ಮೇಲೆ ಮೇಲೆ ಅಲ್ಲೊಂದದ ನೋಡಲ್ಲಿ.
ಹೋಗ್ ಬಿಂತು ಬಿತ್ತು ಕೆಳಗಡೆ, ಇಲ್ಲಿ ಇಲ್ಲಿ ಬಿತ್ತು.
ಅದು ಬೀಳೋಗಂತ ಮೂರ್ ದಿನ ಬೇಕು.
ಸರಿಯಾದ ಅಕ್ಕ ತಂಗಿರೋ ಗೈಸ್ ಇವ್ರಿಬ್ರು.
ಇರಾಮೆ ಅದಲ್ಲ ಕಣ.
ಜಗತ್ತೇ ಆಳ್ಕ ಬಂದ್ಬಿಡ್ತಾರೆ ಹೊಂಟೋಗ್ಬಿಟ್ರೆ.
ಇಳೋದಲ್ಲೂ ಉತ್ತರ್ಸೋದಲ್ಲ ಎತ್ತ.
ನಾವು
ತಂಗಿ ಏನ್ ಪ್ಲಾನ್ ಮಾಡ್ತವ್ರೆ ಅಂದ್ರೆ, ನಿಂಬೆಹಣ್ಣೆಲ್ಲ ಕಿತ್ಕೊಂಡು ಹೋಗ್ಬಿಟ್ಟು ದಸರಾದಲ್ಲಿ ಮಾರಿದ್ರೆ ಒಳ್ಳೆ ಕಲೆಕ್ಷನ್ ಆಗುತ್ತೆ ಅಂತ.
ಇದು ನಾಯಿ ಟೊಮೆಟೊ ಅಂತ.
ಇದು ನಾಯಿ ಟೊಮೆಟೊ ಗೈಸ್. ನಾಯಿ ನಾಯಿ ಸುಸು ಮಾಡಿದ್ರೆ ಬರೋದಾ?
ಆ ಥರ ಅಲ್ಲ, ಅಂದ್ರೆ ಇಷ್ಟೇ ಸಣ್ಣ.
ಅಂದ್ರೆ ದಪ್ಪ ಆಗಲ್ಲ ಅಂತ. ಹ್ಮ್
ನೀರ್ ತೊಳೋದಾಯ್ತು.
ನೋಡಿ ಇವಾಗ ಬಿಹೈಂಡ್ the scene ಇದು ಹೋಮ್ ಟೂರ್ಗಿಂತ ಮುಂಚೆ ಎಷ್ಟು ಕ್ಲೀನ್ ಮಾಡಿಟ್ಟಿದ್ದಾರೆ ನೋಡಿ ನಮ್ಮ ದೊಡ್ಡಮ್ಮ. ನೋಡಿ ಗೈಸ್, ನಾನು ಬಿಡಿಸಿರೋ ರಂಗೋಲೆ, ಇವ್ರ ಮನೆಗೆ ಬಂದು ರಂಗೋಲೆ ಬಿಡಿಸಿದ್ದೀನಿ ನಾನು. ಇನ್ನೊಂದು ರಂಗೋಲೆ ಬಿಡಿಸಿದ್ದೀನಿ, ಅದು ನೋಡ್ಬಿಟ್ರೆ ನೀವು ಬಿದ್ದೇ ಹೋಗ್ಬಿಡ್ತೀರಾ. ಇನ್ನೊಂದು ರಂಗೋಲೆ ಹೇಳಿಲ್ವ, ಅದು ನೋಡಿದ್ರೆ ನೀವು ಬಿದ್ದೋಗ್ಬಿಡ್ತೀರಾ ಅಂತ. ನೋಡಿ ಅದೇ ಡಿಸೈನ್ ಇತ್ತು, ಅದ್ರ ಮೇಲೆ ಸುಮ್ಮನೆ ಹಂಗೆ ಡಿಸೈನ್ ಮಾಡ್ಬಿಟ್ಟೆ. ಈ ಥರ ಡಿಸೈನ್ ಮಾಡಿರೋದು ಸಂಗೀತ ಅಂತೆ. ನಮ್ಮ ದೊಡ್ಡಮ್ಮ ವಡೆ ಕೊಟ್ಟವ್ರೆ, ಗರಂ ಗರಂ ಅಂತೈತೆ. ವಿಡಿಯೋ ನೋಡಿ ನಂದು ಅಪ್ಲೋಡು ಇನ್ನೂ ಆಗ್ತಾ ಐತೆ, ಒಳಗಡೆ ಅಪ್ಲೋಡ್ ಆಗ್ತಾ ಇರಲಿಲ್ಲ, ಅದಕ್ಕೆ ಇಲ್ಲಿ ಕುತ್ಕೊಂಡು ಅಲ್ಲಿ ಟಿ ವಿ ನೋಡಿಕೊಂಡು ಈಚೆ ಕುತ್ಕೊಂಡು ನೆಟ್ವರ್ಕ್ಗೋಸ್ಕರ.
ಸೊ ಈಗ ನಾಷ್ಟ ಮಾಡಿ ಬೋರ್ ಆಯಿತು ಊರು ಹೋಗ್ಬಿಟ್ಟು ಹೊರಡ್ತಿದ್ದಾರೆ.
ಊರೇನು ಬೋರ್ ಆಗಿಲ್ಲ, ನಮ್ಗೆ ಸ್ವಲ್ಪ ಕೆಲಸ ಇದೆ. We are busy persons.
Really?
ನೋಡಿ ನಮ್ಮಮ್ಮ ಕಾಯಿ ಹಿಡಿತಾವ್ರೆ.
ನಮ್ಮ ಟೊಮೆಟೊ ಗಿಡದಲ್ಲಿ ಯಾರು ಹಣ್ಣೆಲ್ಲ ಕಿತ್ಕೊ ಹೋಗ್ಬಿಟ್ಟವ್ರೆ ಕಳ್ಳರು. ನೆನ್ನೆ ತಾನೇ ಇಲ್ಲಿ ಯಾರು ಕಳ್ಳರಿಲ್ಲ ಅಂತ ಅಂದೆ.
ಸಂಗೀತನ ತೋರ್ಸೇ ಇಲ್ಲ ನಾನು ವ್ಲಾಗಲ್ಲಿ.
ಈಗ ನೋಡ್ಕ ಈಗ ಕಿತ್ಕ ಎತ್ಕೊಡ ಮಡಿಕತ್ತಾನ ಈಗ.
ಇವಾಗ ನೋಡ್ಕೊಂಡ್ಬಿಡಿ ಸಂಗೀತನ.
ನೀರ್ ಕುಡಿದ್ಬಿಟ್ಟು ತಾಕತ್ತಾಗೋದ್ನೇನೋ.
ಹಾ, ನೋಡ್ಕ ಈಗ ಹೆಂಗ್ ಕತ್ಕೊಯ್ತಾನ.
ಇವಾಗ ನಮ್ದು ಎಲ್ಲ ಮುಗೀತು. ಇಲ್ಲಿ ಚೆನ್ನಾಪುರದಲ್ಲಿ ಸುತ್ತಾಡಿ ಗಿತ್ತಾಡಿ ಹೋಮ್ ಟೂರ್ ಮಾಡಿ ಎಲ್ಲ ಮುಗೀತು.
ಎತ್ತಕ್ಕಾಯ್ತಾ ಇಲ್ಲ.
ಏ ಬೋಳಿ ಮಗನ, ಹೋಗ
ಇವಾಗ ನಮ್ಮ ಮೈಸೂರಿಗೆ ಹೋಗ್ಬೇಕು. ಈ ಚುಬ್ಬು ನೋಡಿ,
ನೋಡಲಿ. ಹೋಗ, ನಿನ್ ಕಾಯಲ್ಲಿ ಇಲ್ವಾ? ಎತ್ಕೋಗು, ಎತ್ಕೋಗು, ಎತ್ಕೋಗು,
ಕಾಯಿ ಹಿಡಿತಾ ಇದ್ರೆ ಕಾಯಿ ಹಿಡಿಯಕ್ಕೆ ಬಿಡ್ತಾ ಇಲ್ಲ.
ಅವನು ಗೊತ್ತು ಅದು ನಮ್ಮನೇದು, ನೀವೇ ಕೆತ್ಕೊಂಡಿದ್ದೀರ.
ಎತ್ಕೋಗು.
ಅದು ನಿನ್ ಕಾಯಿ ಎತ್ಕೋಗು.
ಹ್ಞೂ, ಎತ್ಕೋಗ್ ನೋಡಲಿ, ಕಚ್ಚುತ್ತಾವ ನೋಡಲಿ, ಎತ್ಕೋಯ್ತು ನೋಡ್ಕ ಈಗ.
ಹಾ, ಅದ್ ನಿನ್ ಕಾಯಿ ಎತ್ಕೋಗು. ಅವನು ಎಡಿಬೇಕು ಅದಕ್ಕೆ.
ಕೋ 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 ಇಲ್ಲಿ.
ಎಸಿರಿ ಅವನೇ ಬರ್ತಾನೆ.
ಅವಕ್ಕದೆಲ್ಲ ಕಚ್ಚೋದಂದ್ರೆ ಇಷ್ಟ.
ಹೋಗಿ ಎಸಿರಿ, ಮುಂದಕ್ಕೆ ಎಸಿರಿ, ಹೋಯ್ತಾನೆ.
ಹಾಂ, ಎತ್ಕೋ, ಹಾಂ, ಎತ್ಕೋ. ನೋಡ್ದಾ?
ಬಾ.
ಅಲ್ಲೇ ಅಲ್ಲೇ ಕುತ್ಕ ಹಿಡಿ, ಅಲ್ಲೇ ಕುತ್ಕ ಹಿಡಿ.
ಅವನು ಅಲ್ಲಿಗೆ.
ಗೈಸ್, ನಮ್ ಚುಬ್ಬು ಕಾಯೇ ಹಿಡಿದ್ಬಿಟ್ಟ. ಹೊಡೀರಿ ಚಪ್ಪಾಳೆ. ಫುಲ್ ಕಾಯಿ ಹಿಡಿದ್ಬಿಟ್ಟ ಅವನೇ.
ಎಡಿ ಎಡಿ ಚುಪ್ಪು, ಹಾ ಎಡಿ ಚುಪ್ಪು, ಹಾ
Come on come on, competition competition ಕರ್ಕೊಂಡು ಹೋಗ್ಬೋದು ನೆಕ್ಸ್ಟ್.
ಎಡಿ ಚುಪ್ಪು, ಎಡಿ ಎಡಿ.
ಏನ್ ಮಾಡ್ತೀರಾ ಗೈಸ್? ವೆಜಿಟೇರಿಯನ್ ನಾಯಿ, ಬೇರೆ ಏನಿಲ್ಲ ತಿನ್ನಕ್ಕೆ.
ನೀವೇನ್ ಕ್ಲೀನಾಗಿ ಕೆತ್ತೋದು ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಇದು ಮಾಡ್ತಾನೆ ಅಲ್ಲೇ ಕೆತ್ತಾನೆ.
ಹೆಂಗ್ ಕೂತವಳೆ?
ಪರವಾಗಿಲ್ಲ.
ಪರವಾಗಿಲ್ಲ, ಎಡ್ದೆ ಊಟ.
ಅದು ಪೋಸ್ ಕೊಡಕ್ ಬಂದಿರೋದ್ ನೋಡಲ್ಲಿ, ಎಡ್ದಿದ್ದೀನಿ ನಾನು ಅಂತ.
ಎಡಿ ಎಡಿ, ಫುಲ್ ಎಡಿ, ಫುಲ್ ಎಡಿ, ವಿಡಿಯೋ ಮಾಡಬೇಡ ಅಂತ.
ಹ್ಮ್.
ಅವ್ನ್ ಫೇಮಸ್.
ಪರವಾಗಿಲ್ಲ ಗೈಸ್, ಇಷ್ಟು ಎಡ್ದೆ ಬಿಡ್ತು.
ಎಡಿ ಚುಪ್ಪು ಎಡಿ.
ಓ, ಇನ್ ದೊಡ್ಡನಾದ್ಮೇಲೆ ಅವನೇ ಹಿಡಿತಾನೆ.
ದೊಡ್ಡನ ಮೇಲೆ ಅವ್ನ ಬಾಯಿ ಕೊಡೋದಷ್ಟೇ ನಾವು ಎಡ್ದು ಕೊಡ್ತಾನೆ.
ಹ್ಮ್, ಎಡ್ದು ಕೊಡ್ತಾನೆ.
ಹಾ ಏನಾದ್ರು ನಿಮ್ ಬಾಬಾ ಸ್ಕೂಲ್ಗೆ ಹೋಗಿ ಕಾಯಿ ಇಲ್ಲ ಅಂದ್ರೆ ಕೈ ಕೊಟ್ಬಿಡೋದು.
Come on come on, you can do it.
ಮೊದ್ಲೇ ನೀನ್ ಯಾರು ಹೇಳು?
ನನ್ ಮಗ.
ಹ್ಮ್.
ಅವಳ ಬುದ್ಧಿ ಕಲ್ತ್ಬಿಟ್ಟೆ. ಆಸ್ಪತ್ರೆ ಕರ್ಕೊಂಡು ಎಲ್ಲೋ ಹೋಗ್ಬೇಕಾದಪ್ಪ, ಆಯಿ ಸ್ಕೂಲ್ಗೆ ಹೋಗ್ದಿ ಗಳಗಳು ಅವಳೆ ತಕೊಂಡ್ ತಕೋದಾಗೆ.
ಇವಳನ್ನ ಇವನು ವೆಟರ್ನರಿ ಡಾಕ್ಟರ್ ಹತ್ರ, ಇವಳನ್ನ ಇದ್ರ ಹತ್ರ.
ಹಾ, ಇಬ್ಬರನ್ನ ಕರ್ಕೊಂಡು ಬಿಟ್ಬಿಟ್ಟು ಕೂತ್ಕೋಬೇಕಾದಪ್ಪ ಆಯಿ ಮಧ್ಯದಲ್ಲಿ.
ಚುಬ್ಬು ಸುಸ್ತಾಗೋದೆ.
ಯಾರೋ ನೋಡ್ಬೋಗಳ್ತಾವನೆ ಇವ್ರು. ಅದೇನು ಬೈಕ ಹೋಯ್ತಾವನೆ ನೋಡಲ್ಲಿ.
ತಿರ್ಗು ಮಕ ತೋರ್ಸ್.
ಏ ಗಾಯ್ಸ್, ಖರ್ಚು ಪೆಲ್ಲವ ನಿಂದು.
ನಮ್ಮನ್ನ ಡ್ರಾಪ್ ಮಾಡಕ್ ಬಂದಿರೋದು. ಬಸ್ ಸ್ಟ್ಯಾಂಡ್ ತನಕ ಬಂದ್ಬಿಟ್ಟು ಬಸ್ ಹತ್ತಿಸೋದಕ್ಕೆ one candidate and two candidate ಬಂದು ಇವಾಗ ಬಸ್ ಹತ್ತಿಸ್ತಾರೆ.
ದಾದಾ ಸಿಗ್ತಾರ. ಫೋನ್ಗೆ ಬಾಯ್ ಹೋಗ್ಬಿಡು,
ಬಾಯ್.
ಬಾಯ್ ಹೋಗ್ಬಿಡು.
ಹೋಗ್ಬಿಡ್ತೀರಾ? ಹೋಗ್ಬನ್ನಿ, ಟಾಟಾ.
ಟಾಟಾ. ಇವಾಗ let's go.